ಸರ್, ಈಗ ನಿಮ್ಮ ಕಾಂಗ್ರೆಸ್ ಶಾಸಕ ಗವಿಯಪ್ಪ, ಹೊಸಪೇಟೆ ಶಾಸಕರು ಎರಡು ಗ್ಯಾರಂಟಿಗಳನ್ನು ಕಟ್ ಮಾಡ್ಬೇಕಂತೇಳಿ ಸಿಎಂ ಅವ್ರಿಗೆ ಮನವಿ ಮಾಡ್ಲಿಕ್ಕೆಲ್ಲ ಶಾಸಕರು ಸೇರ್ಕೊಂಡು.
ಸರ್, ಇಲ್ಲ, ನೀವು ಅವರಿವ್ರ ಮಾತೇ ಕೇಳ್ತೀರಿ. ಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು, ನಾವೆಲ್ಲ ಕೂಡ ಅದ್ರ ಬಗ್ಗೆ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ ಅಂತ ಹೇಳ್ಯಾರ. ಯಾಕೆ ಒಂದು ಸರ್ತಿ ಮಾತು ಕೊಟ್ಟ ಮ್ಯಾಕ, ಇಂಪ್ಲಿಮೆಂಟ್ ಮಾಡಿದ ಮ್ಯಾಕ ನಾವು ಹಿಂದೆ ಸರಿದ್ರೆ ತಪ್ಪಿಸ್ತರ ಸ್ಥಾನದಾಗ ನಿಂದಿರ್ತೀವಿ. ಆ ಕೆಲಸ ಮೊದಲಿಂದನೂ ಕೂಡ ಕಾಂಗ್ರೆಸ್ ಪಕ್ಷ ಮಾಡಿಲ್ಲ. ಏನು ಹೇಳ್ಯದ ಅದು ಮಾಡ್ಯದ. BJPದವರು ಈಗ ವಕ್ಸ್ ಬಗ್ಗೆ ಅವರು ಸ್ಟ್ರೈಕ್ ಮಾಡ್ಲಕತ್ತಾರೆ. ಮತ್ತು ಯಾರ ಟೈಮ್ನಾಗ ನೋಟಿಸ್ಗಳು BJP ಅಧಿಕಾರದಾಗ ಇದ್ದಾಗೆ ನೋಟಿಸ್ಗಳು ಹೋಗ್ಯಾರಲ್ಲ, ಮತ್ತು ಈಗ ಅವ್ರು ಸ್ಟ್ರೈಕ್ ಮಾಡ್ಲಕ್ಕೆ ಮುಂದಾಗ್ಯಾರ. ಅವರು ಜನರಿಗೆ ಮೋಸ ಮಾಡೋದು. ಈಗ ರೈತರ ಬಗ್ಗೆ ಅವಾಗ ನೋಟಿಸ್ ಕೊಡೋ ಟೈಮಿಗೆ ರೈತರ ಬಗ್ಗೆ ನೆನಪು ಬಂದಿಲ್ಲ ಅವರು.
ಅಲ್ಲ ಸರ್, ಈಗ ಅಲ್ಲ, ಬಿಜೆಪಿ ಹೇಳಿಲ್ಲ ಸರ್, ಕಾಂಗ್ರೆಸ್ MLA ಹೇಳಿದ್ದಾರೆ ಸರ್ ಹೊಸಪೇಟೆ.
ಇಲ್ಲಿ ಕೇಳ್ರಿ, ಹಾಂ ಇಲ್ರಿ, ಕರೆಕ್ಟ್. MLA ಹೇಳಿದ್ರೆ MLA ಹೇಳ್ಬೋದು.
ಅಲ್ಲಿ ಯಾವ ಕಾರಣಕ್ಕೆ ಹೇಳಿರ್ಬೋದು ಅಂತ ಅನುದಾನ ಸಿಗ್ತಾ ಇಲ್ಲ.
ಸರ್ಕಾರ ತೀರ್ಮಾನ ಮಾಡ್ತದ, ಸರ್ಕಾರ ತೀರ್ಮಾನ ಮಾಡ್ತದೆ.
ಈಗಾಗಲೇ ಅನುದಾನ ಕೊರತೆ ಅಂತ ಹೇಳ್ತಾ ಇದ್ರಲ್ಲ.
ಹೇಳೋದಂತ ಅಂದ್ಮ್ಯಾಕ ಅದು ಇಂಪ್ಲಿಮೆಂಟ್ ಮಾಡ್ಬೇಕಂಬುದು ಎಲ್ಲಿ ಇಲ್ಲಲ್ಲ ನೋಡ್ರಿ.
ಯಾಕಂದ್ರೆ ಸರ್, KKRDB ಅನುದಾನ ಕೂಡ ಕಡಿಮೆ ಬಂದಿದೆ ಅಂತ ಹೇಳಿದ್ರು.
ಇಲ್ಲ, ಕೇಳ್ರಿ, ಯಾವುದು KKRDB ಸಾಧ್ಯನೇ ಇಲ್ಲ.
ಅವ್ರಿಗೆ ಕಡಿಮೆ ಬಂದಿದೆ ಅಂತ ಹೇಳ ಸರ್.
ಅದೇ ಕಡಿಮೆ ಬಂದ್ರೆ ಇದ್ರ ಪ್ರಕಾರ SD ಅದು ನಂಜುಂಡಪ್ಪ ಅವ್ರದ್ದು ಆಧಾರ ಮೇಲೆ ಟೌನ್ದವ್ರಿಗೆ ಕಡಿಮೆ ಬರೇ ಬರ್ತದೆ. ಅವ್ರು ಒಬ್ರಿಗೆ ಬಂದಿಲ್ಲ. ಅವ್ರು ಯಾಕೆ ಕಂಟೆಸ್ಟ್ದಾಗ ಹೇಳ್ಯಾರೋ, ಯಾಕೆ ಕೆಲಸದಾಗ ಹೇಳ್ಯಾರೋ ಗೊತ್ತಿಲ್ಲ. KKRDBದು ಇಲ್ಲಿವರೆಗೆ ಕೂಡ ಏನು ನಂಜುಂಡಪ್ಪ ವರದಿ ಆಧಾರ ಮೇಲೆ ಏನು ಫಿಕ್ಸ್ ಮಾಡ್ಯಾರ ಅದ್ರ ಪ್ರಕಾರ ಬರ್ಲಕ್ಕೈತದ. ಮತ್ತು ಮುಖ್ಯಮಂತ್ರಿಯವರು ಕೂಡ ಅದು ಇದು ಮಾಡ್ಲಕ್ಕೆ ಮತ್ತೊಂದು ಕಮಿಟಿ ಮಾಡ್ಯಾರ. ಅದಾದ್ಮೇಲೆ ಯಾವ್ಯಾವ ತಾಲೂಕುಗಳು ಹಿಂದುಳ್ದಾವೆ, ಯಾವ ಜಿಲ್ಲೆಗಳು ಹಿಂದೆ ಅದು ಟೌನ್ ಆಟೋಮೆಟಿಕ್ ವಡಗೇರಿಗೆ ಹೆಚ್ಚು ಬರ್ತದೆ, Yadgir ಕಡಿಮೆ ಬರ್ತದೆ ಟೌನ್ ಪ್ರಶ್ನೆನೇ.
Sir,
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.